ನಮಸ್ಕಾರ, ನಾನು ಚಿದಾನಂದ್ ಕುಂದನವ್ರು ಅಂತ ಹೇಳಿ. ನಾನು ಆ್ಯಕ್ಚುಲಿ ಗೋಕಾಕ್ ತಾಲೂಕು ಕಲ್ಲೋಳಿಂದ ಬಂದೀವಿ. ಇಲ್ಲಿ ವಿಕಾಸ್ ಹೈಟೆಕ್ ನರ್ಸರಿ ಮತ್ತು Ardour Seeds ಒಂದು ಟ್ರಯಲ್ ಪ್ಲಾಟ್ ಇತ್ತು, ನೋಡ್ಬೇಕಂತ ಬಂದೀವಿ. ಆ್ಯಕ್ಚುಲಿ ನಮ್ಮ ನರ್ಸರಿ ಇರೋದು ಗೋಕಾಕ್ ತಾಲೂಕು ಕಲ್ಲೋಳಿ ಒಳಗೆ. ಸೊ ನಾವು ಚೆಂಡು ಮಾಡ್ತೀವಿ, ಬೇರೆ ಬೇರೆ ವೆರೈಟಿಗಳ ಚೆಂಡುಗಳನ್ನ ನಾವು ಮಾಡಿ ರೈತರಿಗೆ ಸಪ್ಲೈ ಮಾಡುವಂಥ ಕೆಲಸ ಮಾಡ್ತೀವಿ. ಸೊ ಸಾಕಷ್ಟು ಚೆಂಡು ನಮ್ಮಲ್ಲಿ ಅವೈಲಬಲ್ ಇರುತ್ತೆ. ಇದೊಂದು ಹೊಸ ವೆರೈಟಿ ಐತೆ ಅನ್ನೋ ಕಾರಣಕ್ಕಾಗಿ ರೈತರಿಗೆ ಹೆಂಗೆ ಉಪಯೋಗ ಆಗ್ತದ, ರೈತರಿಗೆ ಏನು ಬೆನಿಫಿಟ್ ಅದ, ಅಥವಾ ಇದು ಏನೋ ಡಿಸೀಸ್ ಟಾಲರೆನ್ಸ್ ಹೆಚ್ಚಿದೆನಾ, ಅಥವಾ ಫ್ಲವರ್ ಸೈಜ್ ಹೆಂಗಿದೆ ಅಂತ ನೋಡ್ಕೊಂಡು ಹೋಗೋ ಸಲುವಾಗಿ ಬಂದೀವಿ. ಸೊ ಇಲ್ಲಿ ನಾವು ನೋಡತ್ತೀವಿ ಬೋರ್ಡ್ನೊಳಗೆ ಪುಷ್ಪ ಅಂತ ಒಂದು ವೆರೈಟಿ ಅದ. ಸೊ ನನಗನ್ನಿಸ್ತದೆ, ಬಂದು ನೋಡಿದ್ವಿ ನಾವು, ಫ್ಲವರ್ ಕಾಂಪ್ಯಾಕ್ಟ್ ಚೆನ್ನಾಗಿದೆ ಮತ್ತು ಪ್ಲ್ಯಾಂಟ್ ಹೆಲ್ದಿ ಅದ. ಡಾರ್ಕ್ ಕಲರು, ಹೆಲ್ತಿ ಪ್ಲ್ಯಾಂಟು ಮತ್ತು ಸ್ಟೆಮ್ಮು ಮತ್ತು ಅದ್ರದ್ದು ವಿಕ್ಸ್ ಎಲ್ಲ ಬರ್ತಾವಲ್ಲ, ಸ್ಟ್ರಾಂಗ್ ಅದಾವ. ಅಂದ್ರೆ ಮಳೆ ಆದರೂ ಕೂಡ ಸ್ವಲ್ಪ ಬೀಳಾರ್ದ ರೀತಿ ಒಳಗೆ ಸ್ಟ್ರಾಂಗ್ ಆಗಿ ನಿಲ್ಲುವಂಥ ಒಂದು ಪ್ಲ್ಯಾಂಟ್ ನೇಚರ್ ಅದ. ಸೊ ಬೇರೆ ಬೇರೆ ವೆರೈಟಿ ಹಾಕಿದ್ದಾರೆ ಇಲ್ಲಿ. ಎಲ್ಲ ವೆರೈಟಿ ಕಂಪೇರ್ ಮಾಡಿದ್ರೆ ಇದು ಬೆಸ್ಟ್ ವೆರೈಟಿ ಅಂತ ಅನ್ಸತ್ತದ. ಮೋಸ್ಟ್ಲಿ ನಾವು ಇದನ್ನ ಈ ಕಾಂಪ್ಯಾಕ್ಟ್ನೆಸ್ ಮತ್ತು ಈ ಸೈಜ್ ಬಂತು ಅಂದ್ರೆ ಒಂದು ಎವರೇಜ್ ಸೈಜ್ ಒಳಗೆ ಮಾರ್ಕೆಟ್ ಒಳಗೆ ಚೆನ್ನಾಗಿ ಬರುತ್ತೆ. ಸೊ ಡಿಸೀಸ್ ವೈಸು ಕಡಿಮೆ ಅದ, ಫ್ಲವರ್ ಕಾಂಪ್ಯಾಕ್ಟ್ ಅದ, ಒಂದು ಎವರೇಜ್ ಸೈಜ್ ಬರುತ್ತೆ, ನಂಬರ್ ಆಫ್ ಫ್ಲವರ್ಸ್ ಜಾಸ್ತಿ ಬಂದಾವ. ಮೊಗ್ಗೆ ಮತ್ತು ಇದೆಲ್ಲ ನೋಡಿದ್ರೆ ಚೆನ್ನಾಗಿ ಇಳುವರಿನೂ ಬರ್ತದ ಅಂತ ಅನಿಸ್ತದ ನಮ್ಗೆ. ಹಾಗಾಗಿ ಸೊ ಇದು ನಮ್ಮ ನರ್ಸರಿ ಒಳಗೆ ಹಾಕೊಂಡು ರೈತರಿಗೆ ಸ್ವಲ್ಪ ಕೊಟ್ಟು ಹೊಸ ಪ್ರಯತ್ನ ಮಾಡ್ಬೇಕಂತ ಹೇಳಿ ನಮ್ಮ ವಿಚಾರ ಅದ. ಸೊ Ardour Seeds ಕಡೆಯಿಂದ ಇದೊಂದು ಹೊಸ ಪ್ರಯೋಗ ಆಗಿದೆ, ನಮಗೂ ಕೂಡ ಖುಷಿ ಆಯಿತು. ಅವ್ರಿಗೆ ಬೇರೆ ಬೇರೆ ವೆರೈಟಿಗಳು ಅದಾವ ಆಲ್ರೆಡಿ, ಡ್ರೀಮ್ ಎಲ್ಲೋ ಐತಿ, ಶ್ರಾವಣಿ ಐತಿ. ಸೊ ಚೆನ್ನಾಗಿ ರನ್ನಿಂಗ್ ವೆರೈಟಿ ಅದಾವ. ಅದ್ರ ಜೊತೆನೇ ಇದು ಕೂಡ ಒಂದು ಕಾಂಪಿಟೇಟಿವ್ ವೆರೈಟಿ ಅಂತ ನಮಗೆ ಅನಿಸ್ತದ. ಮೋಸ್ಟ್ಲಿ ರೈತರು ಇದನ್ನು ನಾವು ಇನ್ನು ಬರೋ ದಿನದೊಳಗೆ, ಇನ್ನೇನು ಶ್ರಾವಣ ಸೀಸನ್ ಆಲ್ರೆಡಿ ಮುಗಿದೋಯ್ತು, ಇನ್ನು ದೀಪಾವಳಿ ಸೀಸನ್ಗೆ ನಾವು ಇದ್ರ ಮೇಲೆ ಹೆಚ್ಚು ಫೋಕಸ್ ಮಾಡಿ ರೈತರಿಗೆ ಇದನ್ನು ಒದಗಿಸೋದ್ರಿಂದ ರೈತರಿಗೆ ಬೆನಿಫಿಟ್ ಆಗ್ಬೋದು ಅಂತ ನಮ್ದು ಅಂದಾಜು ಅದ. ಸೊ ರೈತರು ಇದನ್ನು ಉಪಯೋಗ ಮಾಡೋದ್ರೊಳಗೆ ಏನು ತಪ್ಪಿಲ್ಲ. ಸೊ ನಮಸ್ಕಾರ.